UttaraKannada ಜಿಲ್ಲೆಯ ಶಾಲೆಯೊಂದರಲ್ಲಿ Bisiyoota ದ ಎಫೆಕ್ಟ್ ತಾಗಿದೆ. ಕಾರಣ ಅನೇಕ ಮಕ್ಕಳು ಈ Bisiyoota ವನ್ನ ಸೇವನೆ ಮಾಡಿ ಅಸ್ವಸ್ಥಗೊಂಡಿದ್ದು, ಅಷ್ಟೂ ಜನ ಮಕ್ಕಳನ್ನ ಕೂಡ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಸದ್ಯ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದ್ದು, Mundgod ಇನ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಈ ಘಟನೆಯಾಗಿದೆ. Bisiyoota ಸೇವನೆ ಮಾಡಿರುವ ಬಳಿಕ ಮಕ್ಕಳಿಗೆ ವಾಂತಿ ಮತ್ತು ಅಜೀರ್ಣದಿಂದ ಅಸ್ವಸ್ಥಗೊಂಡಿದ್ದಾರಂತೆ. Mundgod ಸರ್ಕಾರಿ ಆಸ್ಪತ್ರೆಯಲ್ಲಿ ಸದ್ಯ ಮಕ್ಕಳಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಪೋಷಕರ ಆಕ್ರೋಶ ಸಿಬ್ಬಂದಿಯ ವಿರುದ್ಧ ವ್ಯಕ್ತವಾಗ್ತಾ ಇದೆ. ಕಾರಣ ಅವರ ಕೇರ್ಲೆಸ್ನಿಂದಲೇ ಮಕ್ಕಳಿಗೆ ಇಂಥದ್ದೊಂದು ಪರಿಸ್ಥಿತಿ ಬಂದಿದೆ ಅಂತ ಪೋಷಕರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಡಿಹೈಡ್ರೇಷನ್ ಏನೇನು ಸೈನ್ಸ್ ಇಲ್ಲ. ಸೆವೆನ್. ಹೊಟ್ಟೆ ನೋವು ಇದೆ.
ಊಟ ಮಾಡತ್ತಿದ್ವಿ ಸರ್, ಅದ್ರ ಒಳಗೆ ಇಲಿ ಟಾಯ್ಲೆಟ್ ಬಂದಿತ್ತು ರೀ.
ಹೌದು, ಇಲಿ ಇಲಿ ಹಾಂ, ಅದಕ್ಕೆ ವಾಮಿಟ್ ಬಂತು.
ಹಾಂ ಸರ್, ವಾಮಿಟ್ ಮಾಡಿಲ್ಲ ಸರ್.
ಹಾಂ, ಮತ್ತೇನಾಯ್ತು ನಿನಗೆ?
ಆವಾಗ ಅದೆಲ್ಲ ಅನ್ನ ಚೆಲ್ಲಿ ಸ್ವಲ್ಪ ಹೊತ್ತು ಕ್ಲಾಸ್ ಒಳಗೆ ಕುಂತಿದ್ವಿ ರೀ. ಅವಾಗ ಹೊಟ್ಟೆ ನೋವು ಬಂದಿತ್ತು.
ಹೌದು.